ಯಾರನ್ನ ಕೇಳಿ ನೀನು ಒಳಗೆ ಬಂದೆ ಅದನ್ನ ಹೇಳು. ಯಾರನ್ನ ಕೇಳಿ ಒಳಗೆ ಬಂದೆ ನೀನು? ಕಳ್ಳಿ, ಏನಕ್ಕೆ ಬಂದಿದ್ಯಾ? ಒತ್ಕೊಂಡು ಹೋಗಕ್ಕೆ ಬಂದಿದ್ಯಾ ಬಾಂಡ? ಕಳ್ಳಿ. ಆ, ಅದು ಆ, ಅಮ್ಮ, ನಾನು ಹೇಳೋದ ಆ, ಅರ್ಥ ಮಾಡ್ಕ. ನಾನು ಬಂದ ನೀನು ಇರಲಿಲ್ಲ, ಅದಕ್ಕೆ ಒಳಕ್ಕೆ ನೋಡೋಣ ಅಂತ ಬಂದೆ. ಆ, ನೀನು ಬಗೆಂಟಿರುವಂತಾಗೆ ಯಾರೋ ಸೀರೆ ಬಂದ್ಯಾರ ಅಂತ ನೋಡಕ್ಕೆ ಹೋಗಿದ್ಯೇನ ಅಂತ ನಾನೇ ಬಂದೆ. ಹ್ಞೂ, ಹುಡ್ಕನ ಅಂತ. ಅದೇ ನಂದು ಈ S L C marks card ತಗೊಳಕ್ ಬಂದಿದ್ದೆ ಕಣಮ್ಮ. ಏಯ್, ಬಾಯಿ ಮುಚ್ಕೊಂಡಿರೋ, ಸುಳ್ಳು ಹೇಳ್ಬೇಡ. ಆ ಬ್ಯಾಂಡ್ ಕತ್ಕೊಂಡು ಹೋಗಕ್ಕಂತ ಬಂದು S L C marks card ತಗೊಂಡು ಹೋಗಕ್ಕೆ ಬಂದಿದ್ಲಂತೆ. ಬಾಯಿ ಮುಚ್ಕೊಂಡಿದ್ರೆ ಸರಿ, ಸುಳ್ಳು ಹೇಳ್ಬೇಡ ನನ್ನ ಹತ್ರ. ನೆನ್ನೆ ಏನಂತ ಬಗಳುತ್ತಿದ್ದೆ ನೀನು? ನನ್ನ ತವ್ರ ಮನೆ ಕಾಲಿಕ್ಕಲ್ಲ, ಅವ್ರಾಗಿ ಅವ್ರು ಬಂದು ನಮ್ಮ ಅಮ್ಮ ಬಂದು ಕರಿಬೇಕು, ಅಲ್ಲೇವರೆಗೂ ನಾನು ಹೋಗಲ್ಲ, ನಾನು ಕಾಲಿಕ್ಕಲ್ಲ, ನಾನು ಹಂಗೆ ಹಿಂಗೆ ಅಂತ ನಮ್ಮ ಮುಂದೆ ಜೋರಾಗಿ ಬಿಲ್ಡಪ್ ಕೊಡ್ತಿದ್ದಲ್ಲ. ಮತ್ತೆ ಈಗ ಹಂಗೆ ಬಂದೆ ಕಳ್ಳಿ? ಮನೆಯಿಂದಲಾಸಿ ಬಂದು ನಾನು ಬೋಲ್ಟ್ ಹಾಕೋಣ ಅಂದಳು, ಮರ್ತಾತ್ಲಾಗ ಅದೇ ಹೋದೆ. ಹ್ಮ್, ಪಾತ್ರೆ ತೊಳೆಯಕ್ಕೆ ಕುಕ್ಕಾಣಿ ನೋಡ್ಕೊಂಡು ಹಿಂದ್ಲಾಸಿ ಬಂದು ಕಳ್ತನ ಮಾಡ್ಕೊಂಡು ಹೋಗಿ ಬಂದಿದ್ಯಾ. ನಾನು ಯಾಕೆ ಪರ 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 ಅಂಬುತ್ತೆ ಕವರ್ ಹಿಂಗೆ, ಯಾತ ಒಳ ಶಬ್ದ ಮಾಡ್ದಂಗೆ ಆಗುತ್ತಲ್ಲ, ಯಾತು ಇಲಿಕುನಿನಿ ಅಂತ ನಾನು ನೋಡೋಣ ಅಂತ ಬಂದು ಈ ದೊಡ್ಡ ಇಲಿಕುನಿ, ಹ್ಞೂ ದೊಡ್ಡ ಇಲಿಕುನಿ ಬನ್ನಿ, ದೊಡ್ಡ ಇಲಿಕುನಿ, ದೊಡ್ಡ ಇಲಿಕುನಿನಲ್ಲ, ಹೆಗಣ ಹೆಗಣ, ಹ್ಞೂ ದೊಡ್ಡ ಹೆಗಣ ಬಂದೈತಿ, ಹೆಗಣ ಹೆಗಣ, ಹ್ಞೂ ಹೆಗಣ ಅಂತ ಅನ್ಬೇಕು ನೀನು. ಹೆಗಣ ಅಂದರೆ ಸರಿಯಾಗಿ ಕೀಳ್ತಾವ, ಸ ದೋರು ಪಾರು ಮಾಡ್ತಾವಲ್ಲ ಹಂಗೆ ನೀನು ಹಿಂಗೆ ಓದ್ಕೊಂಡು ಹೋಗಕ್ಕೆ ಬಂದಿದ್ಯಾ. ಹ್ಞೂ ಹೆಗಣ ಹೆಗಣ ನೀನು ಹೆಗಣ. ಆ, ಅಮ್ಮ, ಈ ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ? ಹ್ಞೂ, ಮತ್ತೆ ಮಾತಾಡ್ದಂಗಿರ್ತಾರೆ ಅಲ್ಲ. ನೆನ್ನೆ ನೀನು ಏನು ಬಗಳ್ತಿದ್ದೆ ಹೇಳು, ನೀನು ಏನು ಬಗಳದೆ ಹೇಳು. ಓ, ಇನ್ನ ಯಾತಕ್ಕೆ ಗೊತ್ತೇ ಇಲ್ಲ ಮಂಗೆ ಮಾತಾಡ್ತಾಳೆ. ನಿನ್ನಂತ ಮಾತಾಡ್ಬೇಡ ನೀನು. ನೀನು ಹೆಂಗೆ ಬಂದೆ ನೀನು? ನಾವೇನು ಕರೆದಿದ್ವಿ? ಹಾಂ, ನಾನು ಆಲೇನೆ ಇಬ್ಬರು ಮಕ್ಕಳನ್ನು ಮರ್ತ್ಕೊಂಡಿದ್ದೀನಿ. ನಾನು ಯಾರ ಸವಾಸನೂ ಬೇಡ ಅಂತ ಹೇಳಿ ನಮ್ಮ ಪಾಡಿಗೆ ನಾವು ಒಯ್ದೀವಿ. ಯಾಕೆ ಬಂದು ಕೆದಕ್ಬೇಕು? ನೀನು ಕೇಳಿದ್ರೆ ನಿಮ್ಮ ಅಪ್ಪ ಹೆಂಗೆ ಕೇಳಿದ್ರೆ ತಗೊಂಬಂದು ಕೊಡೋದು. ನೀನು ಕೇಳ ಕೇಳು ಕೇಳ್ದ ನೀನು? ನಮ್ಮನ್ನೊಂದು ಮಾತಾದ್ರೂ ಕೇಳ್ದೇನೆ? ಅವಳಿಂದ ಬಿಡು ಕೇಳವಳೆ, ನಾವು ಕೊಟ್ಟಿಲ್ಲ. ಯಾಕೆ ಅಲ್ಲ ಏನು ಮಾಡಿದ್ಲೆ? ಯಾಕೆ ಇಲ್ಲಿ ಬಂದವಳು? ಇವಳು ಯಾಕೆ ಬಿಡ್ಕೊಂಡಿದೀಯ? ನಾನಲ್ಲಿ ಹೊರ ಪಾತ್ರೆ ತೊಳಿತಾ ಇದ್ನಿ, ಈ ಕಡೆ ಬೋಲ್ಟ ಹಾಕಿಲ್ಲ, ಮರ್ತದೇ ಹೋಗಿದ್ದೀನಿ ಹಿಂದ್ಲು ಬಾಗ್ಲ ಆತ್ಲಾಗೆ. ಅದಕ್ಕೇನೆ ನೋಡ್ಕೊಂಡಿದ್ದು ಹಿಂದ್ಲು ಬಾಗ್ಲ ಹಾಕಿಲ್ಲ ನಮ್ಮ ಅಮ್ಮಯ್ಯ ಅಂತ ನೋಡ್ಕೊಂಡಿದ್ದು ಬಂದವಳೆ. ಬಂದು ಬಾಂಡೆಲ್ಲನ ಹುಡುಕ್ತಾ ಇದ್ದಾಳೆ, ಬಾಂಡ್ ಹೊತ್ಕೊಂಡು ಹೋಗಕ್ಕೆ ಕಳ್ತನ ಮಾಡಕ್ ಬಂದವಳೆ. ಅಲ್ಲ ನೋಡಿ ಎಷ್ಟಿರ್ಬೇಡ. ಇವಳೊಂದು ಮಾತನ್ನ ಕೇಳಿದ್ಲೆ ನಮ್ಮನ್ ಕೊಡು ಅಂತ? ಅವರಪ್ಪ ಕೇಳಿದ್ರೆ ಕೊಡ್ತಿರ್ಲಿಲ್ವೇ? ಹಾಂ, ಲೋಹಿತಕ್ಕನ ಮಗನ ಮದುವೆ ಆಗಿರೋದಕ್ಕೆ ಅವ್ರ ಅಪ್ಪಗೆ ಏಟ ಒಂದಿಟ್ಟು ಇಷ್ಟ ಐತೆ, ಕೊಡ ಅಂತಂದು ಕೇಳ್ಬೇಕಾ? ಅದು ಬಿಟ್ಬಿಟ್ಟು ಕಳ್ತನ ಮಾಡಕ್ ಬರೋದೇನತ್ತೆ? ನಿನ್ನೆ ಏನಂತ ಬಗ್ಲಿಲ್ಲ. ನಾನು ಹೋಗ್ತಾ ಇದ್ದೀನಿ, ನಾನು ಯಾವ ತವ್ರ ಮನೇನೂ ಬಯಸಲ್ಲ, ನಾನು ತವ್ರ ಮನೆಗೆ ಹೋಗಲ್ಲ. ಹ್ಞೂ, ಅವರಾಗಿ ಅವ್ರು ಬಂದು ಕರಿಬೇಕು. ನಾನು ತವ್ರ ಮನೆಗೆ ಹೋಗಲ್ಲ, ನಾನು ಕಾಲು ಇಕ್ಕಲ್ಲ. ಹಾಂ, ನನಗೆ ಗಂಡನ ಮನೆಯೇ ಸಾಕು. ಇಂಥ ಮನೆ ಸಿಕ್ಕೈತೆ ಅಂದಮೇಲೆ ನನ್ನ ನನ್ನ ಗಂಡನ್ನ ಚೆನ್ನಾಗಿ ನೋಡ್ಕೊಂಬ. ನನ್ನ ಗಂಡ ಅಂತಂದ್ರೆ ನನಗೆ ತುಂಬ ಇಷ್ಟ. ನನಗೆ ಹಂಗೆ ಹಿಂಗೆ ಅಂತ ಏನು ಹಂಗೆ ಬಿಲ್ಡಪ್ ಕೊಟ್ಲು ನನ್ನ ಮುಂದೆ. ಈಗ ಹೆಂಗೆ ಬಂದ್ಲು ಮತ್ತೆ ಕದ್ದು ಮುಚ್ಚಿ ಮನೆ ಒಳಕ್ಕೆ?
ಕದ್ದು ಮುಚ್ಚಿ ಬಂದವಳಲ್ಲ, ಈಗ ಹೆಂಗ್ ಬಂದ್ಲು ಅಂತ. ನೋಡಿ ಏನ್ ಧೈರ್ಯ ಇವಳಿಗೆ, ಅಬ್ಬಬ್ಬಬ್ಬಬ್ಬಬ್ಬ, ಎಲ್ಲಿಂದ ಒಂದು ತಾಯಿ ಐಪಾಟಿದ್ದಾರಿಯಾ? ಹ್ಞೂ ಓ ಇವಳು ಮಾಡ್ತಾಳೆ ಹೇಳು, ಮಾಡ್ತಾಳೆ ಇವಳು. ಅಲ್ಲ ಎಷ್ಟು ಧೈರ್ಯವಾಗಿ ಬಂದು ಮ್, ಎಲ್ಲ ತೆಗಿತಾ ಇದೀಯ ನೀನು? ಮದುವೆ ಆದ್ಮೇಲೆ ಬರ್ಬೇಕಂದ್ ನಿಮ್ಮ ಅಮ್ಮ ಕೇಳ್ಬೇಕಂದ್ರೆ ಕೇಳ್ಕೊಂಬರ್ಬೇಕು. ನೀನು ಬರಲ್ವಲ್ಲ, ನೀನು ಬತ್ತಾ ಹೋಗ್ತಾ ಸೆನಕಿರ ಹೆಣ್ಮಗಳಾಗಿದ್ರೆ ಬಿಡತ್ತ, ಯಾತನ ತಾಣೋಗ್ಲಿ ಅಂತ. ನೀನು ಇಷ್ಟೊಂದೆಲ್ಲ ಜಂಬ ಮಾಡ್ತಾ ಇದೀಯ ಅಂದಮೇಲೆ ಕೊಡಲ್ ಕಣೆ. ಹಾಂ ನೋಡ, ನಿಮ್ಮ ಅಮ್ಮ ಕೇಳಿದೆ ಬಂದು ಹಿಂಗೆ ತಾಣೋದ್ರೆ ಅಲ್ಲ, ನಿಮ್ಮ ಅಮ್ಮ ನಾಳೆ ದಿನ ಎಲ್ಲೋತು ಎಲ್ಲೋತು ಅಂತ ತಾಳು ಹುಡ್ಕಾಡ್ಬೇಕಲ್ಲ. ನನ್ನ ಬಾಂಡ್ ತಾಣೋಕೆ ಬಂದಿರೋದು ನಾನು, ಏನೇನು ನಾನೇನೇನು ಯಾರ್ದೇನು ತಾಣೋಕೆ ಬಂದಿಲ್ಲ, ನನ್ನ ನಾನು ತಾಣೋಕೆ ಬಂದಿದ್ದೀನಿ. ಮುಚ್ಚು ಬಾಯಿ, ಮಾತಾಡ್ಬಿಟ್ಟಿದಿ ಅಂದ್ರೆ ಸರಿಯಾಗೋದಿಲ್ಲ. ನೀನು ಜಾಸ್ತಿ ಮಾತಾಡ್ಬೇಡ, ನೀನು ಮುಚ್ಕೊಂಡಿರೋ. ನೀನ್ ಜಾಸ್ತಿ ಮಾತಾಡಿದಿ ಅಂದ್ರೆ ನೋಡು. ಓ ನಿನ್ ನಿನ್ ಬಾಂಡ್ ಎಲ್ಲೈತೆ ನಿಂದು? ಹಾಂ ಹ್ಞೂ ಸುಮ್ಮನೆ ಮಾತಾಡ್ತೀಯ ನೀನು. ಬಂದು ಕೇಳ್ದೇನೆ ಒಂದು ಮಾತನ್ನ ಕೇಳ್ದೇನೆ ನನ್ನ ಕೇಳ್ದ? ನಾನು ಆಮೇಲೆ ಹುಡ್ಕಾಡ್ಬೇಕಾಗಿತ್ತು, ಎಲ್ಲಾಯ್ತು ಎಲ್ಲಾಯ್ತು ಏನು ಏನು ಅಂತ ಹೇಳಿ ನಾನು ಪರದಾಡ್ಬೇಕಾಗಿತ್ತು. ಪರದಾಡಂಗೆ ಮಾಡಬೇಕು ನಮ್ಮ ಅಮ್ಮಿಗೆ ಅಂತೇಳಿ ಹಿಂಗೆ ಮಾಡೋದಕ್ಕೆ ಬಂದಿದ್ಯಾ ನೀನು? ಹೋಗು. ಹ್ಞೂ ನೀನು ಬರೇ ಹಿಂಗೇನೆ ಅಕ್ಕೈಗೂ ಮೋಸ ಮಾಡಿ ನನಗೂ ಮೋಸ ಮಾಡ್ತಾ ಇದೀಯ. ಅಕ್ಕೈಗೆ ಕೊಟ್ಟಿಲ್ಲ ಅಂದಮೇಲೆ ನನಗಿನ್ನೆಲ್ಲಿ ಕೊಡ್ತೀಯ ಅಂತ ನಾನು ಅದಕ್ಕೆ ಕೇಳಲಿಲ್ಲ. ನೀನು ಕೇಳೋದು ಒಂದೇ ಬಿಡೋದು ಒಂದೇ ಅಂತ. ಹ್ಞೂ ನೀನೊಂಥರ ಮಕ್ಕಳನ್ನ ಮಕ್ಳ ಥರ ನೋಡಲ್ಲ. ಹ್ಞೂ ನೀನೊಬ್ಳು ತಾಯಿ, ನೀನು ತಾಯಿ ಅಲ್ಲ. ನೋಡತ್ತೆ ನೋಡೋಣ, ಮಾತಾಡೋದು ನೋಡು ಅಲ್ಕ ಮಾತ. ಹಾಂ ಹೆಂಗೆ ಮಾತಾಡ್ತಾಳೆ. ಏಯ್ ನೀವು ನನಗೆ ಮಕ್ಕಳಾಗಿ ನೀವು ನನ್ಗೆ ಹೇಳಿರೋ ಮಾತು, ನಾನು ನಾನು ಹೇಳಿರೋ ಮಾತು ಒಂದು ಕೇಳಿಲ್ಲ, ಮತ್ತು ನನ್ಗೆ ಬೇಜಾರಾಗಕ್ಕಿಲ್ವೇನೆ? ಹಾಂ ನಾನೆಲ್ಲ ಬ್ಯಾಂಡ್ ಕೊಡಲಿಲ್ಲ ಅಂಬೋದಕ್ಕೆ ನೀವಿಬ್ಬರು ಇಷ್ಟೊಂದು ಬೇಜಾರ ಮಾಡ್ಕೊಂತೀರಲ್ಲ. ಹಾಂ ನನಗೆ ನೀವಿಬ್ಬರು ಒಂದಿಟ್ಟು ಒಂದು ಸುಸ ಹೇಳ್ದಂಗೆ ಕೇಳಿಲ್ವಲ್ಲ, ನನ್ನ ಮರ್ಯಾದೆ ತಗೋದ್ರಲ್ಲ ನೀವು. ಹಾಂ ನನಗೆ ಎಷ್ಟು ಬೇಜಾರಾಗಣ? ಬರೀ ಒಯ್ಯೋದು ಅಂತ ಕಂಡಿದ್ಯಾ, ತೆಗಿ ಯಾಕೆ ಒಯ್ತೀಯ? ನಾನೇನೇನು ತಗೊಂಡಿಲ್ಲ, ಅಲ್ಲೇ ಬಿಟ್ಟಿದ್ದೀನಿ, ಅಲ್ಲೇ ಬಿಟ್ಟಿದ್ದೀನಲ್ಲ, ಅಲ್ಲೇ ಬಿಸಾಕಿದ್ದೀನಲ್ಲ.
ಇಷ್ಟೊತ್ತಾದರೂ ಬರಲಿಲ್ಲ, ಅವ್ರ ಅಮ್ಮನೂ ಇಲ್ಲ ಹೊರಗೆ. ಹಾಂ, ಏನು ಮಾಡ್ತಾ ಇದ್ದಾಳೆ ಇವಳು?
ನೀನು ಯಾಕೆ ಬಂದೆ ಅದನ್ನ ಹೇಳು. ನೀನು ಯಾಕೆ ಬರ್ಬೇಕಾಗಿತ್ತು ನಿನ್ನ ಮನೆ ಒಳಕ್ಕೆ? ನಾನು ಕೇಳ್ದ? ಹಾಂ ನೀನು ಹೆಂಗ್ ಬಂದೆ? ನೀನು ಕಳ್ತಂದಾಗ ನೀನು ಹೆಂಗ್ ಬಂದೆ? ನೀನು ಕದಿಲಿ ಬಿಡಿಲಿ, ನೀನು ಕಳ್ಳಿನೇ ಕಣೆ, ನೀನು ಕಳ್ಳಿನೇ.
ಅಯ್ಯೋ ಅಯ್ಯೋ, ಇದೇನಪ್ಪ ಇದು? ಹಾಂ, ಬಾಯ್ ಮಾಡ್ತಾ ಇದ್ದಾರೆ. ಹ್ಞೂ, ಅಯ್ಯೋ, ಅವ್ರ ಅಮ್ಮ ಇರಂಗೈತೆ ಒಳಗೆ ಜಗಳ ಮಾಡ್ತೈತೆ.
ಅಲ್ಲ ಬಂದೊಂದು ಮಾತು ನಿಮ್ಮ ಅಮ್ಮ ಏನಾನ ಕೇಳ್ದೇನೆ ನೀನು? ನಿಮ್ಮ ಅಪ್ಪಗೆ ಹೇಳಿದ್ರು ತಗೊಂಬಂದು ಕೊಡಾನು, ಅವಳಿಗಂತೂ ಬಿಡತ್ತ, ಅವಳಿಗೆ ಇನ್ನೇನು ಕೊಡೋದಂತ ಸುಮ್ಮನೆ ನಿಂದು ಕೊಡಾರು.
ಅವ್ರ ಅಜ್ಜಿನೂ ಬಂದಿರಂಗೈತೆ. ಅವ್ರ ಅಜ್ಜಿ ಅವ್ರ ಅಮ್ಮಯ್ಯ ಎಲ್ಲ ಜಗಳ ಮಾಡ್ತಾ ಇದ್ದಾರೆ. ಯಾಕೆ ಸುಮ್ಮನೆ ನಾನು ಹೋಗಲ್ಲಪ್ಪ, ಈಗ ಯಾಕೆ ಬೇಕು, ನಾನು ಸುಮ್ಮನೆ ಮಂತಕ್ಕೆ ಹೋಗ್ಬಿಡ್ತೀನಿ. ನಾನು ಮಾತಾಡ್ಸೋಣ ಅಂತ ಬಂದೆ, ಮುತ್ತು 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 ಅಂತ ಮಾತಾಡ್ಸೋಣ ಅಂತ ಬಂದೆ. ಅಯ್ಯೋ ಮಾತಾಡ್ಸೋದು ಬೇಡ, ಯಾಕೆ ಬೇಕು, ಇವಾಗ ಏನಾರು ಮಾತಾಡ್ಸ್ಬಿಟ್ರೆ ನಾನು ಬೈದು ಬಿಡ್ತಾರೆ. ಇಂಥ ಕೆಲಸ ಮಾಡ್ಕೊಂಡ್ಲು ಮುತ್ತು. ಅಯ್ಯೋ ಇದೊಳ್ಳೆ ಸವಾಸ ಆಯ್ತಲ್ಲಪ್ಪ.
ಯಾಕೆ ಏನಾಯ್ತು ಸತ್ಯಕಯ್ಯ? ಅಲ್ಲ ನೋಡಮ್ಮ, ಅವಳು ಹೊರಗೆ ಪಾತ್ರೆ ತೊಳಿತಾ ಕೂತ್ಕೊಂಡವಳೆ, ಹಿಂದ್ಲಾಸಿ ಬಂದು ಎಲ್ಲನ ಸುರುವಿ ಅದ್ಯಾತ ಬ್ಯಾಂಡ್ ಹೊತ್ಕೊಂಡು ಹೋಗಕ್ ಬಂದವಳೆ. ಹ್ಞೂ ಅಲ್ಲ ನೋಡಿ ಎಷ್ಟಿರ್ಬೇಡ, ಬ್ಯಾಂಡ್ ಹೊತ್ಕೊಂಡು ಹೋಗ್ತೀನಿ ಅಂತ ಬಂದವಳಲ್ಲ. ಅಲ್ಲ ನೋಡಮ್ಮ, ಒಂದು ಮಾತು ಕೇಳ್ಬೇಕು ನಾವು, ನಮ್ಮಮ್ಮ ನಂಬದ್ ಬೇಡ್ವಿ. ಒಂದು ಮಾತು ಕೇಳಿದ್ರೆ ಕೊಡ್ತಿರ್ಲಿಲ್ವೇ? ಅಲ್ಲ ನಾವು ಕೊಡ್ತೀವ ಬಿಡ್ತೀವ? ಅಲ್ಲ ಇವಳು ನೋಡಿ ಹೆಂಗ್ ಕಳ್ತಂದಾಗ ಬಂದು ಹೆಂಗ್ ತಗೊಂಡು ಹೋಗಕ್ ಬಂದವಳಲ್ಲ. ಹಾಂ ನೋಡ್ರಿ ಹೆಂಗ್ ಮಾಡ್ತಾರೆ ತಿರ್ಗಿಗಳಪ್ಪ. ಇಂಥ ಮಾಡಿದ್ರೆ ಅಯ್ಯೋ ಬಿಡಪ್ಪ, ಪದ್ಮ ಒಳ್ಳೆಳಲ್ಲ ಪದ್ಮ ಒಳ್ಳೆಳಲ್ಲ ಅಂತ ನಾವು ಕೆಟ್ಟಾರಾಗ್ಬೇಕು ಇವ್ರತಾಗೆ. ಮಾಡಬಾರ್ದು ಮತ್ತು ಗೊತ್ತಾಗಲ್ಲ ನಿನಗೆ. ಯಾಕೆ ಬಂದು ಹಿಂಗೆ ಕಳ್ತಂದ ತಾಣ ಹಾಕ್ ಬಂದಿದ್ದೀನಿ? ನಿಮ್ಮ ಅತ್ತೆ ಹೇಳಿಳೇನೆ? ಮಾತಾಡ್ಬೇಡ ರೀತಕ್ಕ ಸುಮ್ ಸುಮ್ಮನೆ ನಮ್ಮ ಅತ್ತೆ ಬಗ್ಗೆ. ನಮ್ಮ ಅತ್ತಿಗೆ ನಾವು ಹೇಳೇ ಇಲ್ಲ. ನಮ್ಮ ಅತ್ತೆಗೆ ಹೇಳಿದ್ರೆ ಬೇಡ ಅಂಬದ್ ನಮ್ಮ ಅತ್ತೆ. ನಮ್ಮ ಅತ್ತೆ ಹ್ಞೂ ಇಂಥವೆಲ್ಲನ ಮಾಡಬೇಡ್ರಿ ಅಂತೈತೆ. ಇಂಥವೆಲ್ಲ ಯಾವತ್ತೂ ಮಾಡಕ್ಕೆ ಹೋಗ್ಬೇಡ ಅಂತ ಬೈದಾತ್ ನಮ್ಮ ಅತ್ತೆ. ಹಾಂ, ನಮ್ಮ ಅತ್ತೆಗೆ ನಾವು ಹೇಳೇ ಇಲ್ಲ, ನಮ್ಮ ಅತ್ತೆ ಬಗ್ಗೆ ಸುಮ್ಮ ಸುಮ್ಮನೆ ಮಾತಾಡಬೇಡ್ರಿ ನೀವು. ನೀನೇ ಆಗಲಿ ಇವಾಗ ಹೆಂಗೆ ಬಂದೆ, ಯಾಕೆ ಬಂದೆ ಹೇಳು? ನೀ ಹೆಂಗೆ ಬಂದೆ ನೀನು, ಯಾವ ಧೈರ್ಯದ ಮೇಲೆ ಬಂದೆ ನೀನು, ಯಾಕೆ ಬಂದೆ ಅದನ್ನ ಹೇಳು ಫಸ್ಟು. ನೀನು ನೀನು ಯಾಕೆ ಬಂದೆ ಅಂತೇಳಿ ಸುಮ್ಮನೆ ಮಾತಾಡಬೇಡ. ನೀನು ಯಾಕೆ ಬಂದೆ ನೀನು, ನೀನು ಯಾಕೆ ಬರ್ಬೇಕಾಗಿತ್ತು ಇಲ್ಲಿಗೆ ಅದನ್ನ ಹೇಳು. ನೀನು ಬರ್ಕೊಡ್ದು ಓ ಅವತಾರ ಆಡ್ತೀಯ. ನೀನು ಯಾಕೆ ಬಂದೆ ನೀನು ನಮ್ಮ ಮನೆ ಒಳಕ್ಕೆ? ನಮ್ಮನ್ನು ಕೇಳ್ದಾಲೇನೆ ಬರಲ್ಲ ಅಂತ ಹೇಳಂಗೆ ನೆನ್ನೆ ಸಹ ಏನು ಬಿಲ್ಡಪ್ ಕೊಡಲ್ರಿತಾ? ಆ ನನ್ನ ತವ್ರ ಮನೆ ಬರಲ್ಲ, ನನ್ನ ಕಾಲಿಕ್ಕಲ್ಲ, ನನ್ನ ತವ್ರ ಮನೆ ಮಾತ್ರ ಬರಲ್ಲ ಅಂತ ಹೇಳೋಳು. ಅಲ್ಲ ನಿಮ್ಮ ಅಮ್ಮನೇ ಆಗಲಿ ಹುಡ್ಕಾಡಾಳ ಮನೆಯಾಗೆ. ಹ್ಞೂ ನೀನು ತಗೊಂಡು ಹೋಗ್ಬೇಕಾಗಿತ್ತು. ನಿಮ್ಮ ಅಮ್ಮಗೆ ನನಗೆ ಗೊತ್ತಿಲ್ಲ ಅಂದಿದ್ರೆ ಹುಡ್ಕಾಡಾಳು, ಸಿಗೆ ಬೀಳಕ್ಕಂತೂ ಪರವಿಲ್ಲ. ಇನ್ನೇನ ತಗೊಂಡೋಗಿದ್ರೆ ಅವಳ ಪಾಪ ಎಷ್ಟು ಪರದಾಡಾಳು, ನಮ್ಮ ಹುಡುಗರ ಬಾಂಡೆ ಎಲ್ಗ ಹೋಗ್ಯವೆ ಎಲ್ಗ ಹೋಗ್ಯವೆ ಅಂತೇಳಿ ಅವಳು ಪರದಾಡ್ತಿಲ್ಲ ನಿಮ್ಮಮ್ಮ. ಅವಳು ಏನಾನ ಹೇಳಿದ್ಲೇನ? ಹಾಂ, ಆ ಸ್ವಾತಿ ಏನಾನ ಹೇಳಿರ್ಬೇಕು, ಅದಕ್ಕೆ ಬಂದವಳೆ. ಇಲ್ಲ ಕಾಣತ್ತೆ ಅವಳು, ನಾನು ಸೈನ್ ಹಾಕಿ ಕೊಟ್ಟು ಬರ್ತೀನಿ, ನನಗೇನು ಬೇಡ, ನಮ್ಮ ಅಮ್ಮರಿಗೆ ಕೊಡ್ತೀನಿ ಅಂತೇಳಿ ಹೇಳಿದ್ಲಂತೆ. ಬರ್ತಾ ಇದ್ದಾಳಂತೆ ಇವತ್ತು, ಬರ್ತಾಳಂತೆ. ಹ್ಞೂ ಬಂದು ಸೈನ್ ಹಾಕಿ ಕೊಟ್ಟು ಹೋಗ್ತಾಳಂತೆ. ಹ್ಞೂ ನನಗೇನು ಬೇಡ ಅಂತ ಹೇಳಾಳಂತ. ಅವಳಿಗೇನು ಬುದ್ಧಿ ಬಂತ ಗೊತ್ತಿಲ್ಲ, ಅವಳೇನೇನೋ ಅಂದ್ಕೊಂಡವಳ ಇನ್ನ ಮನಸ್ನಾಗೆ ಗೊತ್ತಿಲ್ಲ. ಒಟ್ಟಲ್ಲಿ ನಾನಂತ ಹಾಕಲ್ಲ, ಅವಳು ಸೈನ್ ಹಾಕಿ ಕೊಟ್ಟು ನನಗೆ ನನ್ನ ನನಗೆ ಸೈನ್ ಹಾಕಿ ಕೊಡ್ಬೇಕು ಅವಳು, ನನಗೆ ಸೈನ್ ಹಾಕಿ ಕೊಟ್ಟು ಹೋಗ್ಬೇಕು. ನಾನು ಸೈನ್ ಹಾಕಿ ನಾನು ಬಿಡಿಸ್ಕೊಂಬಂದಿಕ್ಕೆ ಅಂತೀನಿ. ಹ್ಞೂ ಇಬ್ಬರಲ್ಗೂ ಕೊಡಲ್ಲ. ನಾವು ಎಷ್ಟೊಂದು ಅದಕ್ಕೂ ಇದಕ್ಕೂ ಅಂತೇಳಿ ಓದಕ್ಕೂ ಡ್ಯಾನ್ಸ್ ಕ್ಲಾಸ್ಗೂ ಅಂತೇಳಿ ನಾವೆಲ್ಲ ಕಟ್ಟಿ ಕಳ್ಸಿದ್ವಿ, ಎಲ್ಲ ಹಾಳಾಗೋದು ದುಡ್ಡು ಎಲ್ಲ. ಹ್ಞೂ ಸುಮ್ಮನೆ ನಮ್ಮ ಮುಂದೆ ನೆಚ್ಕೊಂಡು ಯಾತ್ಕನ ಸೇರಿಸ್ಬಿಟ್ರೆ ಅಷ್ಟೇ, ಎಲ್ಲ ಹಾಳು ಮಾಡ್ಕೊಂತೀವಿ. ಇವ್ರ ಸವಾಸ ಬೇಡ, ಆಮೇಲೆ ಯಾತ್ಗೂ ಕಟ್ಟೋದಿಲ್ಲ ಕಳ್ಸೋದಿಲ್ಲ, ಯಾರ ಸವಾಸನೂ ಬೇಡ. ನಾವಾಯ್ತು ನಮ್ಮ ಕೆಲಸ ಆಯ್ತು ಅಮ್ಮಂಗಿರ್ತೀವಿ. ಅಲ್ಲ ನೋಡು ಎಷ್ಟು ಮಟ್ಟಿಗೆ ಇರಬೇಡ. ಬಂದು ಎಷ್ಟು ಧೈರ್ಯದ ಮೇಲೆ ಇವಳು ಮುಟ್ಟಬೇಡ. ನಮಗೆ ಇಲ್ಲೋಡು ಮಕ್ ಕೊಡ್ದಂಗಾಗುತ್ತೆ. ಸರಿ ಆಯ್ತು ಬಿಡಮ್ಮ ಅಂತ ಈಗ ಬಂದಿದ್ದೀನಿ ಬಿಡು, ಹೋಗ್ಲಿ, ಒಯ್ಬೇಡ ಬಿಡಮ್ಮ ಬಿಡು. ಪದ್ಮಾರ್ಥ ಹೋದ್ರೆ ಹೋಗ್ಲಿ ಬಿಡು. ಅಲ್ಲ ಹಂಗೆ ಬಂದು ತಾಬಾರ್ದು ಕಣಮ್ಮ, ಅವ್ರಿಗೆ ಸಿಟ್ಟು ಬರುತ್ತೆ ನೋಡು, ಹೇಳಲ್ಲ ಕೇಳಲ್ಲ ಬಂದು ತಗೊಬಿಟ್ರಲ್ಲ ಅಂತೇಳಿ ಸಿಟ್ಟು ಬಂದ್ಬಿಡುತ್ತೆ. ನೋಡಿ ನಮ್ಗೆ ಒಂದು ಮಾತನ್ನ ಹೇಳಲಿಲ್ಲ ಏನಿಲ್ಲ, ಬಂದು ಇವಾಗ ಹಿಂಗೆ ಮಾಡ್ತಾ ಇದಾರಲ್ಲ ಅಂತ ಅವ್ರಿಗೂ ಸಿಟ್ಟು ಬರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಸರಿ ಹಸಿಗೆ ಬಿದ್ಲು ಸರಿಯಾಗಿ ಗ್ರಾಚಾರ ಬಿಡಿಸ್ತೆ. ಅಲ್ಲ ಇಂಥವ ಮಾಡಬಾರ್ದು. ಇವಳೇನು ಬಂದು ಕೇಳಿರ್ಲಿಲ್ಲ, ಇಬ್ಬರಿಗೂ ಕೊಡೋದು ಬೇಡ ಅಂತಲೇ ನಾವು ಅಂದ್ಕೊಂಡ್ರೆ ಅದು ಕೊಡ್ತಾನೂ ಇರಲಿಲ್ಲ, ಒಂದು ಮಾತನ್ನ ಕೇಳಲಿಲ್ವಲ್ಲ ಇವಳು. ಅದಪ್ಪ ತಂಡ ಕೊಟ್ಟರು ಕೊಡೋದು, ಇವಳು ಬಿಡತ್ತ ಹೋದ್ರು ಹೋಗ್ಲಿ ಅಂತ ಇವಳು ದಾನ ಆದ್ರೂ ಯಾರಪ್ಪ ಕೊಡೋದು ಕೇಳಿದ್ರಿ ಕೇಳಲಿಲ್ವಲ್ಲ ಒಂದು ಮಾತಾ. ನನಗೆ ಕೊಡಬಾರ್ದಂಬದೇ ಇದ್ದಿದ್ದು ಇಬ್ಬರಿಗೂ ಕೊಡೋದು ಬೇಡ ಅಂತ ಅನ್ಕೊಂಡಿದ್ದೆ. ಅಲ್ಲ ನೋಡು ಬಂದು ಕಳ್ತಂದಾಗ ಹೊತ್ಕೊಂಡು ಹೋಗಕ್ಕೆ ಬಂದವಳೆ. ಎಷ್ಟಿರ್ಬೇಡ, ನಂಗೆ ಮರ್ತು ಇಂದು ಬಾಗ್ಲು ಇಕ್ಕಿರ್ಲಿಲ್ಲ, ಬಂದವಳೆ. ನಾನು ಒಂದೊಂದ್ಸತಿ ಮರೆತು ಬಿಡ್ತೀನಿ, ಬೋತಿನ ಹಿಂದಕ್ಕೆ ಯಾವಾಗ ಮರ್ತು ಬಿಡ್ತೀನಿ, ಈಗ ಹಿಂಗಾಗುತ್ತೆ. ಅಲ್ಲ ಎಷ್ಟು ಧೈರ್ಯವಾಗಿ ಬಂದು ಎಲ್ಲ ಹುಡುಕ್ಯಂಗೆ ಕೂತ್ಕೊಂಡವಳೆ. ಪಾತ್ರೆ ತೊಳಿತೈತೆ ನಮ್ಮ ಅಮ್ಮಯ್ಯ, ಹುಡುಗ ಗೊತ್ತಾಗಲ್ಲ ಅಂತ ನಾನು ಯಾಕೆ ಪರಪರ ಅಂಬುತ್ತಲ್ಲ ಅಂತ ನಾನು ಅದಕ್ಕೆ ಬಂದೆ ಒಳಕ್ಕೆ. ನೋಡ್ತಾ ಇರಿ, ನಿನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೊಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.